ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಒಂದು ಗ್ರಾಮ್ ಗೋಲ್ಡಲ್ಲಿ ಶಾರ್ಟ್ ಚೈನ್ಗಳನ್ನು ನೋಡ್ಕೊಂಡು ಬರೋಣ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋರಿಗಂತೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ನೋಡ್ತಾ ಇರುವಂಥ ಚೈನ್ ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಚೈನ್ ನೋಡಿ. ಹಾಗೆ ಇದು ಬ್ರ್ಯಾಂಡು ರಾಣಿ ಗೋಲ್ಡ್ ಬ್ರ್ಯಾಂಡು. ರಾಣಿ ಗೋಲ್ಡ್ ಬ್ರ್ಯಾಂಡ್ ಯಾವುದೇ ಇರಲಿ, ನೀವು ತಕ್ಷಣಕ್ಕೆ ತೊಗೊಂಡ್ಬಿಡಿ, ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಮಾತ್ರ. ಇದರಲ್ಲಿ ನಾಲ್ಕು ಕಲರ್ ಇದೆ ನೋಡಿ, ರೆಡ್ಡು, ಗ್ರೀನು ಮತ್ತು ಬ್ಲ್ಯಾಕಲ್ಲಿದೆ. ಇನ್ನೊಂದು ಮಲ್ಟಿ ಕಲರಲ್ಲಿ ಕೂಡ ಸಿಗುತ್ತೆ. ಇದ್ರ ಬೆಲೆ ಎರಡು ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಚೈನ್ ಉದ್ದ ಹದಿನೆಂಟು ಇಂಚ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ ಸಿಂಪಲ್ಲಾಗಿ ಇಷ್ಟಪಡೋರ್ಗು. ಇದು ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ಆ ವಾಟ್ಸಪ್ ನಂಬರಲ್ಲಿ ನೀವು ಇಷ್ಟವಾದ ಆಭರಣಗಳನ್ನು ಕೂಡ ಆರ್ಡ್ರ್ ಮಾಡ್ಬೋದು. ಇದು ಕೂಡ micro gold plated short chain ನೋಡಿ. ಇದರಲ್ಲಿ ನಾಲ್ಕು ಥರದ ಪದಕಗಳನ್ನು ಕೊಟ್ಟಿದ್ದಾರೆ. ಹಾಗೆ ಚೈನ್ ಡಿಸೈನ್ ಒಂದೇ ಇದೆ. ಇಲ್ಲಿ ನೋಡ್ಬೋದು, ಮೊದಲೇದಾಗಿ ಹಾರ್ಟ್ ಶೇಪಲ್ಲಿದೆ, ನೆಕ್ಸ್ಟು ಪಾತ್ರಗಿತ್ತಿ ಟೈಪಲ್ಲಿದೆ. ಎರಡು ಡಿಸೈನು ಕೂಡ ಹಾರ್ಟ್ ಶೇಪಲ್ಲಿದೆ ನೋಡ್ಬೋದು. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನೀವು ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಕೂಡ micro gold plated short chain ನೋಡಿ. ಡಿಸೈನ್ ನಾನು ಆವಾಗಲೇ ತೋರಿಸಿದ್ದೆ ನೋಡಿ, ಅದು ಇದು ಸೇಮ್ ಇದೆ, ಆದರೆ ಕೊಂಡಿ ಮಾತ್ರ ಡಿಫ್ರೆಂಟಾಗಿ ಬರುತ್ತೆ. ಇಲ್ಲಿ ಡಿಸೈನ್ ಪದಕದ್ದು ಒಂದೇ ಥರ ಇದೆ, ಆದರೆ ನಾಲ್ಕು ಥರದ ಕಲರ್ಗಳನ್ನು ಕೊಟ್ಟಿದ್ದಾರೆ ನೋಡ್ಬೋದು. ಮೆರೂನು, ಗ್ರೀನು, ರೆಡ್ಡು, ಪರ್ಪಲಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ, ಒಂದು ವರ್ಷ ವ್ಯಾರಂಟಿ ಇದೆ. ಇದು ಕೂಡ ಹದಿನೆಂಟು ಇಂಚ್ವರೆಗೂ ನಮಗೆ ಬರುತ್ತೆ. ಇದು ಕೂಡ micro gold plated chain with pendant ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಆಂಜನೇಯ ಡಿಸೈನ್ ಕೊಟ್ಟಿದ್ದಾರೆ, ಇನ್ನೊಂದು ಗಣೇಶ ಡಿಸೈನ್ ಕೊಟ್ಟಿದ್ದಾರೆ ನೋಡಿ ಪದಕದಲ್ಲಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಇದ್ರ ಬೆಲೆನೂ ಕೂಡ ನಾನ್ನೂರು ರೂಪಾಯಿ ಆಗುತ್ತೆ, ಒಂದು ವರ್ಷ ವ್ಯಾರಂಟಿ ಇದೆ. ಹಾಗೆ ಇದ್ರ ಉದ್ದ ಕೂಡ ಹದಿನೆಂಟು ಇಂಚ್ವರೆಗೂ ಬರುತ್ತೆ. ನೆಕ್ಸ್ಟು ಇದು ಹುಡುಗರಿಗೆ ಅಂತಲೇ ಹೇಳಿ ಮಾಡಿಸಿರುವಂಥ ಚೈನು ನೋಡಿ. ತುಂಬ ಜನ ಹುಡುಗರು ಕೂಡ ಮೆಸೇಜ್ ಮಾಡ್ತಾಯಿದ್ರಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಗ್ರ್ಯಾಂಡಾಗಿ ಇಷ್ಟಪಡೋರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಫುಲ್ಲು ಒಂದೇ ಥರ ಡಿಸೈನ್ ಕೊಟ್ಟಿದ್ದಾರೆ. ಇದನ್ನು ನೀವು ಡೈಲಿ ಕೂಡ ಹಾಕ್ಕೋಬೋದು, ಆದರೆ ಸೋಪ್ ವಾಟ್ರು ಪರ್ಫ್ಯೂಮಿಂದ ದೂರ ಇಟ್ಟರೆ ಹತ್ತು ವರ್ಷ ಆದರೂ ಇದು ಕಲರ್ ಹೋಗೋದಿಲ್ಲ ನೋಡಿ. ನಾವು ವ್ಯಾರಂಟಿ ಕೊಡ್ತೀವಿ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರದ್ದು ಹದಿನೆಂಟು ಇಂಚ್ ಬರುತ್ತೆ. ಹಾಗೆ ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ micro gold plated short chain ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು ಡಿಸೈನು. ಅಲ್ಲಿ ಮಧ್ಯದಲ್ಲಿ ಫ್ಲವರ್ ಕೂಡ ಕೊಟ್ಟಿದ್ದಾರೆ, ಒಂದು ತ್ರೀ ಫ್ಲವರ್ ಕೊಟ್ಟಿದ್ದಾರೆ ಮತ್ತು ಚೈನ್ ಕಂಟಿನ್ಯೂ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಈ ಕಾಲೇಜ್ ಹುಡುಗಿಯರು ಹಾಗೆ ಗೃಹಿಣಿಯರು ತಾಳಿ ಚೈನಲ್ಲಿ ಸಿಂಪಲ್ಲಾಗಿ ಚೈನ್ ಹುಡುಕ್ತಾ ಇದ್ರೆ ಇದು ತುಂಬ ಚೆನ್ನಾಗಿದೆ ನೋಡಿ. ಇದನ್ನು ನೋಡಿದರೆ ಒಂದು ಅರ್ಧ ತೊಲೆಯಲ್ಲಿ ಮಾಡಿಸಿರ್ಬೋದೇನೋ ಅನ್ನೋರ್ ಥರ ಇದೆ. ಇದ್ರದ್ದು ಹದಿನೆಂಟು ಇಂಚ್ ಬರುತ್ತೆ. ಹಾಗೆ ಇದರ ಬೆಲೆ ಮುನ್ನೂರು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು Rani gold brand. Daily use ಮಾಡ್ಬೋದು, ಆದರೆ ಸೋಪ್ ವಾಟ್ರು ಪರ್ಫ್ಯೂಮಿಂದ ದೂರವಿಡಿ.
ಇದು ಕೂಡ ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಚೈನ್ ನೋಡಿ. ಇದು ಲಾಂಗ್ ಚೈನು. ಇದಕ್ಕೆ ನೀವು ತಾಳಿ ಕೂಡ ಹಾಕೋಬೋದು, ಇಲ್ಲಂತಂದರೆ ಒಂದು ಸಿಂಪಲ್ಲಾಗಿ ಪದಕ ಕೂಡ ಹಾಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಇದ್ರದ್ದು ಒಂದು ಮೂವತ್ತು ಇಂಚ್ವರೆಗೂ ಬರುತ್ತೆ. ಹಾಗೆ ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದನ್ನು ನೀವು ದಿನಾಲೂ ಹಾಕ್ಕೋಬೋದು, ಆದರೆ ಬಿಸಿನೀರು ಮತ್ತು ಹಾಟ್ ವಾಟರ್ ಮತ್ತು ಪರ್ಫ್ಯೂಮಿಂದ ದೂರ ಇಟ್ಟರೆ ಹತ್ತು ವರ್ಷ ಆದರೂ ಇದು ಕಲರ್ ಹೋಗೋದಿಲ್ಲ, ನಾವು ವ್ಯಾರಂಟಿ ಕೊಡ್ತೀವಿ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಚೈನ್ ನೋಡಿ, ಒಂದು ಇಪ್ಪತ್ತ್ನಾಲ್ಕು ಇಂಚ್ ಬರುತ್ತೆ. ಇದು ಮೊದಲೇದಾಗಿ ತೋರಿಸ್ತೀನಿ ನೋಡಿ, ಅದು ಇಪ್ಪತ್ತ್ನಾಲ್ಕು ಇಂಚ್ ಬರುತ್ತೆ. ಹಾಗೆ ಎರಡನೇ ತೋರಿಸೋದಾತಂದರೆ ಮೂವತ್ತು ಇಂಚ್ ಬರುತ್ತೆ. ಇದರಲ್ಲಿ ನಿಮಗೆ ಯಾವ ಸೈಜ್ ಬೇಕೋ ನೋಡಿಬಿಟ್ಟು ನೀವು ಆರ್ಡ್ರ್ ಮಾಡ್ಬೋದು. ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ, ಯಾಕಂದರೆ number one quality gold plated chain ಇದು ತುಂಬ ಚೆನ್ನಾಗಿದೆ. ನಾನು ಹತ್ತಿರದಿಂದ ಕೂಡ ತೋರಿಸ್ತೀನಿ ನೋಡಿ ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ವಾಟ್ಸಪ್ ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡ್ಬೋದು. ಇಪ್ಪತ್ನಾಲ್ಕು ಇಂಚ್ ಬಂದುಬಿಟ್ಟು ಎಂಟುನೂರು ರೂಪಾಯಿ ಆಗುತ್ತೆ, ಮೂವತ್ತು ಇಂಚ್ ಬಂದುಬಿಟ್ಟು ಒಂಬೈನೂರು ರೂಪಾಯಿ ಆಗುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೀವು ಬಿಸಿನೀರು ಮತ್ತು ಸೋಪ್ ವಾಟ್ರ್ ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ. ಹುಷಾರಾಗಿ ಯೂಸ್ ಮಾಡಿದರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಚೈನ್ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದರ ಬೆಲೆ ಮುನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಚೈನ್ಗೆ ನೀವು ಚಿಕ್ಕ ಚಿಕ್ಕದಾಗಿ ತಾಳಿ ಹಾಕಿದರೆ ಶಾರ್ಟ್ ಚೈನ್ ಆಗುತ್ತೆ, ಪದಕ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಎರಡರದಲ್ಲಿ ನೀವು ಯಾವುದಕ್ಕಾದ್ರೂ ಹಾಕಿ ಯೂಸ್ ಮಾಡ್ಕೋಬೋದು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇದು ಕೂಡ ಒಂದು ಗ್ರಾಮ್ ಗೋಲ್ಡ್ ಚೈನ್ ನೋಡಿ. ಇದು ರೋಪ್ ಡಿಸೈನಲ್ಲಿದೆ. ತುಂಬ ಜನ ರೋಪ್ ಡಿಸೈನಲ್ಲಿ ಹುಡುಕ್ತಾ ಇರ್ತೀರ. ಇದು ತುಂಬ ಚೆನ್ನಾಗಿದೆ ನೋಡಿ. ಹುಡುಗರು ಹಾಕ್ಕೋಬೋದು, ಹುಡುಗಿಯರು ಕೂಡ ಹಾಕ್ಕೋಬೋದು. ಹಾಗೆ ಗೋಲ್ಡ್ಗೆ ಯಾವ ಥರ ಲೈಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅದೇ ಥರ ಕಲರ್ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಹಾಗಾಗಿ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇರುತ್ತೆ. ಇದ್ರದ್ದು ಹದಿನೆಂಟು ಇಂಚು. ಹಾಗೆ ಇದ್ರ ಬೆಲೆ ಬರೀ ಮುನ್ನೂರು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಇದು ಕೂಡ ಒಂದು ಗ್ರಾಮ್ ಗೋಲ್ಡ್ ಚೈನ್ ನೋಡಿ. ಚೈನ್ ಉದ್ದ ಒಂದು ಇಪ್ಪತ್ನಾಲ್ಕು ಇಂಚ್ವರೆಗೂ ಬರುತ್ತೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು Rani gold brand. Rani gold brand ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಾಗೆ ಡಿಸೈನ್ ಅಂತೂ ಹೆವಿಯಾಗಿ ಕೊಟ್ಟಿರ್ತಾರೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದನ್ನು ನೀವು ಪದಕ ಹಾಕಿ ಕೂಡ ಯೂಸ್ ಮಾಡ್ಬೋದು, ಹಾಗೆ ಮಾಂಗಲ್ಯ ಹಾಕಿ ಕೂಡ ಯೂಸ್ ಮಾಡ್ಬೋದು. ಇದ್ರದ್ದು ಇಪ್ಪತ್ನಾಲ್ಕು ಇಂಚಿದೆ, ಹದಿನೆಂಟು ಇಂಚಲ್ಲ ಇಪ್ಪತ್ನಾಲ್ಕು ಇಂಚಿದೆ. ಅಂದರೆ ಸ್ವಲ್ಪ ಉದ್ದ ಬರುತ್ತೆ ಇದು ಅಷ್ಟೇ. ಇದು ಕೂಡ ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಚೈನ್ ನೋಡಿ. ಚೈನ್ ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಚಿಕ್ಕದಿದೆ, ಸಣ್ಣ ಇದೆ ಅಂದ್ಕೊಂಡು ನೀವು ಕಟ್ಟಾಗುತ್ತೆ ಅಂದ್ಕೋಬೇಡಿ, ಆದರೆ ತುಂಬ ಸ್ಟ್ರಾಂಗ್ ಇದೆ ಈ ಡಿಸೈನ್ ಮಾತ್ರ. ಹಾಗೆ ಇಲ್ಲಿ ನಾಲ್ಕು ಥರದ ಸ್ಟೋನಿನ ಪದಕ ಕೊಟ್ಟಿದ್ದಾರೆ ನೋಡ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇದರಲ್ಲಿ ನಿಮಗೆ ಯಾವ ಪದಕ ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿಬಿಟ್ರೆ ಅದೇ ಪದಕನ ಕಳಿಸ್ಕೊಡ್ತಾರೆ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ, ಉದ್ದ ಹದಿನೆಂಟು ಇಂಚ್ ಬರುತ್ತೆ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಕೂಡ ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಚೈನ್ ನೋಡಿ. ಈ ಥರ ಚೈನ್ ನಾನು ತುಂಬ ತೋರಿಸ್ತಾ ಇದ್ದೀನಿ, ಆದರೆ ಪದಕ ಮಾತ್ರ ಇಲ್ಲಿ ನಾನು ಚೇಂಜ್ ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡ್ಬೋದು.
ಇದು ಎಲ್ಲವೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ ನೋಡ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ನೀವು ನೋಡಬೇಕಾದ್ರೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದ್ರದ್ದು ಹದಿನೆಂಟು ಇಂಚ್ ಬರುತ್ತೆ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಶಾರ್ಟ್ ಚೈನ್ ವಿತ್ ಪದಕ ನೋಡಿ. ಈ ಪದಕಗಳು ತುಂಬ ಡಿಮ್ಯಾಂಡಲ್ಲಿತ್ತು, ಹಾಗೆ ಇದು ಖಾಲಿಯಾಗಿತ್ತು, ಮತ್ತು ರೀಸ್ಟಾಕಲ್ಲಿದೆ ನೋಡ್ಬೋದು. ಈ ಮೂರು ಪದಕ ಅಂತೂ ಹೆವಿ ಕ್ವಾಲಿಟಿಯಲ್ಲಿದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಮಧ್ಯದಲ್ಲಿರೋದಕ್ಕಂತೂ ಡಿಮ್ಯಾಂಡ್ ಜಾಸ್ತಿ ಇತ್ತು. ಹಾಗೆ ಇದ್ರದ್ದು ಹದಿನೆಂಟು ಇಂಚು ಬರುತ್ತೆ ರೀ. ಇದ್ರ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದಕ್ಕೆ ನೀವು ಮಂಗಳಸೂತ್ರ ಹಾಕಿ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಇದು Rani gold brand boys chain ನೋಡಿ. ಹುಡುಗಿರು ಹಾಕ್ಕೋಬೋದು, ಆದರೆ ಬಾಯ್ಸ್ ಹಾಕಿದರೂ ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ಇಪ್ಪತ್ನಾಲ್ಕು ಇಂಚು ಬರುತ್ತೆ ನೋಡಿ. ಹಾಗೆ ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನಿಲ್ಲಿ ಹತ್ತಿರದಿಂದ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತೇಳ್ಬಿಟ್ಟು. ಹಾಗೆ ನೀವು ಇದನ್ನು ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ, ಮತ್ತು ಬಿಸಿನೀರಿಗೂ ಹಾಕಲಿಲ್ಲ ಅಂತಂದರೆ ಹತ್ತು ವರ್ಷ ಆದರೂ ಕಲರ್ ಹೋಗೋದಿಲ್ಲ ನೋಡಿ. ತುಂಬ ಅಂದರೆ ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇದು micro gold plated boys chain ನೋಡಿ. ಹುಡುಗರಿಗೆ ಅಂತಲೇ ಹೇಳಿ ಮಾಡಿಸಿರುವಂಥ ಚೈನು. ಡಿಸೈನ್ ನೋಡ್ಬೋದು, ಇದೊಂಥರ ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರದ್ದು ಇಪ್ಪತ್ತು ಇಂಚ್ ಬರುತ್ತೆ ನೋಡಿ, ಬರೋಬ್ಬರಿ ಹದಿನೆಂಟು ಇಂಚು ಅಲ್ಲ, ಇಪ್ಪತ್ನಾಲ್ಕು ಇಂಚಲ್ಲ, ಇಪ್ಪತ್ತು ಇಂಚ್ವರೆಗೂ ಈ ಚೈನ್ ನಿಮಗೆ ಉದ್ದ ಸಿಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಬೇಗನೆ ಆರ್ಡ್ರ್ ಮಾಡ್ಕೊಳ್ಳಿ. ಇದು ಒಂದು ಗ್ರಾಮ್ ಗೋಲ್ಡ್ ವಿತ್ ಪೆಂಡೆಂಟ್ ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಬಾಲಾಜಿ ಪೆಂಡೆಂಟ್ ಕೊಟ್ಟಿದ್ದಾರೆ. ಹಾಗೆ ಅದ್ರ ಕೆಳಗಡೆ ನೋಡ್ಬೋದು ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಗೋಲ್ಡಲ್ಲಿ ಯಾವ ಥರ ಫಿನಿಶಿಂಗ್ ಕೊಡ್ತಾರೆ ನೋಡಿ, ಉಕ್ಸ್ನ ಅದೇ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದ್ರ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ. ಇದ್ರದ್ದು ಹದಿನೆಂಟು ಇಂಚು, ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಚೈನ್ ನೋಡಿ. ಈ ಡಿಸೈನ್ ಬಂದುಬಿಟ್ಟು ದಶಾವತಾರ ಡಿಸೈನ್ ಚೈನ್ ನೋಡಿ. ಇದು brand Rani gold brand. Rani gold brand quality ತುಂಬ ಚೆನ್ನಾಗಿರುತ್ತೆ, ಹಾಗೆ ಡಿಸೈನ್ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದ್ರದ್ದು ಇಪ್ಪತ್ನಾಲ್ಕು ಇಂಚ್ ಬರುತ್ತೆ ಬರೋಬ್ಬರಿ. ಹಾಗೆ ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನಿಮಗೇನಾದರೂ ಹದಿನೆಂಟು ಇಂಚಲ್ಲಿ ಬೇಕಂದರೆ ಅದಕ್ಕೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ. ಶಾರ್ಟ್ ಫುಲ್ ಶಾರ್ಟಲ್ಲಿ ಕೂಡ ಸಿಗುತ್ತೆ. ನಿಮಗೇನಾದರೂ ಬೇಕಂತಂದರೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಹೇಳಿ, ನಮಗೆ ಹದಿನೆಂಟು ಸೈಜ್ ಬೇಕು, ಹಾಗೆ ಇಪ್ಪತ್ನಾಲ್ಕು ಸೈಜು ಯಾವ ಸೈಜಲ್ಲಿ ನಿಮಗೆ ಬೇಕು ಅಂತ ಹೇಳಿಬಿಟ್ಟು ನೀವು ಆರ್ಡ್ರ್ ಮಾಡಿ. ಅದೆಲ್ಲ ಸೈಜಲ್ಲಿ ಕೂಡ ಇದೆ. ಇದು ಕೂಡ ನೋಡ್ಬೋದು, ಚೈನ್ ವಿತ್ ಪದಕ ಕೊಟ್ಟಿದ್ದಾರೆ. ಇಲ್ಲಿ ಗಣೇಶನ ಪದಕ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಗೋಲ್ಡ್ಗೆ ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ಅದೇ ಥರ ಕೊಟ್ಟಿದ್ದಾರೆ ನೋಡ್ಬೋದು. ಗಣೇಶ ಅಂತೂ ಎದ್ದು ಬರೋ ಥರ ಕಾಣಿಸ್ತಾ ಇದ್ದಾರೆ. ಹಾಗೆ ಇದರ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ. ಇದ್ರದ್ದು ಹದಿನೆಂಟು ಇಂಚಿದೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೆಕ್ಸ್ಟು ಈ ಚೈನ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು ಹುಡುಗರಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ಹುಡುಗರ ಚೈನೇ ನೋಡಿ.
ಇಲ್ಲಿ ಎಂಟು ತರಹದ ಡಿಸೈನ್ಗಳಿದಾವೆ ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಮಧ್ಯದಲ್ಲಿರುವಂಥ ಲೋಟಸ್ ಡಿಸೈನು ತುಂಬ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ನೋಡಿ. ಅದು ನೋಡಿದರೆ ಇಪ್ಪತ್ತೈದು ಗ್ರಾಮ್ನಲ್ಲಿ ಮಾಡಿಸಿರೋ ಥರ ಕಾಣಿಸುತ್ತೆ. ಅದು ಇದು ಒಂದು ಗ್ರಾಮ್ ಗೋಲ್ಡ್ ಅಂತ ಯಾರಿಗೆ ಕೂಡ ಗೊತ್ತಿಲ್ಲ. ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಎಂಟು ಥರದ ಡಿಸೈನಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮಾರ್ಕ್ ಮಾಡಿ ಆರ್ಡ್ರು ಮಾಡಿ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೂ ಕೂಡ ನೀವು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಆ ವಾಟ್ಸಪ್ ನಂಬರಲ್ಲೇ ನೀವು ಎಲ್ಲ ಥರದ ಮಾಹಿತಿಗಳನ್ನು ತಿಳ್ಕೊಬೋದು. ನಿಮಗೇನಾದರೂ ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಚೈನ್ಗಳು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.